ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಈ ವರ್ಷ ಗಣಪತಿನಲ್ಲಿ ಎಷ್ಟು ವರ್ಷ ಇದು ಎಷ್ಟು ದರ್ಶನ ಮಾಡಿದ್ವಿ ಗಣಪತಿ ಅಂದರೆ ನೂರ ಹದಿನೈದು ಗಣಪತಿ ದರ್ಶನ ಮಾಡಿದ್ವಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡೋದಕ್ಕೆ ತುಂಬ thanks. ನಾನು ಗಣೇಶನ ಬಿಡಿಸಿದ್ದೀನಿ. ಒಟ್ಟು ಎಲ್ಲ ಸೇರಿ ನೂರ ಹದಿನೈದು ಗಣೇಶನ ದರ್ಶನ ಮಾಡಿಸ್ತೀನಿ ನೋಡಿ. ನಾನು ದರ್ಶನ ಮಾಡಿದ್ದೀನಿ. ಓಕೆನಾ? ಇದು ನಾನು ಬಿಡಿಸಿರೋ ಗಣೇಶ ನೋಡಿ. ಮನೇಲಿ ತುಂಬ ಇಷ್ಟ ಆಯಿತು, ಬಾಗಿಲಿಗೆ ಬಿಡಿಸಿದ್ದೀನಿ ಗೈಸ್. ನನಗೇನೋ ಫಸ್ಟ್ ಟೈಮ್ ಈ ಥರ ಬಿಡಿಸಿದ್ದು. ಎಲ್ಲ ಗಣೇಶನ ತಗೊಬರ್ತಾರೆ ಮಾಡಿಕೊಂಡು, ಬಟ್ ನಾನು ಗಣೇಶನ ಬಿಡಿಸಿದ್ದೀನಿ ಗೈಸ್. ನನಗೇನೋ ತುಂಬ ಖುಷಿ ಆಗುತ್ತೆ. ನಾವು ಯಾವತ್ತೂ ಮನೇಲಿ ಗಣೇಶನ ಬಿಡಿಸಿರ್ಲಿಲ್ಲ ಮತ್ತು ಗಣಪತಿ ತಂದಿಲ್ಲ ಮನೆಗೆ. ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿ ಎಲ್ಲರೂ ಕಾಪಾಡು ಗಣೇಶ ಅಂತ ಬಿಡಿಸಿದ್ದೀನಿ. ಬಾಗ್ಲಲ್ಲಿ ಬಿಡಿಸ್ಬೋದಾಯ್ತೋ ಬೇಡ ಅಂತ ಗೊತ್ತಾಗಲಿಲ್ಲ, ಬಟ್ ಯಾರೂ ತುಣಿಲಿಲ್ಲ, ಯಾರೂ ಹಾಳು ಮಾಡಲಿಲ್ಲ. ಸೊ ಹಂಗಾಗಿ ಗಣೇಶನ ಬಿಡಿಸಿದ್ದೀನಿ. ನಮ್ಮ ಮನೆಗೆ ವಿಘ್ನಗಳೆಲ್ಲ ನಿವಾರಣೆ ಮಾಡಿಕೊಂಡು ಒಳ್ಳೇದು ಮಾಡಲಿ ಅಂತ ಗಣೇಶನ ಬಿಡಿಸಿದ್ದೀನಿ ಗೈಸ್.
ನೋಡಿ ಗೈಸ್, ಗಣೇಶನ್ ಬಿಡಿಸಿದ್ದೀನಿ ಇವತ್ತು. ಗಣೇಶ ಹಬ್ಬ ಅಲ್ವಾ, ಸೊ ಹಂಗಾಗಿ ಗಣೇಶನ್ ಬಿಡಿಸ್ದೆ ಇವತ್ತು ನಾನು. ಚೆನ್ನಾಗಿದೆಯಾ, ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮುದ್ದು ಹೆಂಗೆ ಕಾಣಿಸ್ತೈತಪ್ಪ ragole? Ragole ಹೆಂಗೆ ಕಾಣಿಸ್ತೈತೆ ಮಗಳೇ? ಹಾಂ, ಅಲ್ಲಿ ಥರ ಮಾಮಿ ಥರ ಕಾಣಿಸ್ತೈತಾ? ಇಲ್ಲಿ ನೋಡಿ, ಆ ಥರ ಗಣೇಶನ್ ಥರ ಕಾಣಿಸ್ತೈತೆ ಮಗಳೇ. Thank you, ಚೆನ್ನಾಗಿ ಬಿಡ್ಸಿದ್ದೀನಾ? ವಿಶ್ ಹ್ಯಾಪಿ ಗಣೇಶನ ಹಬ್ಬ ಹೇಳಿ. ಗಣೇಶನ ಹಬ್ಬ ಮಾಡೋಣ ನಾವೇ. ನನ್ನ ಮಗಳು ಅದನ್ನೇ ನೋಡ್ತಾಳೆ. ಎಷ್ಟು ಖುಷಿ ಆಯ್ತಾ ಮಗಳೇ? ಚೆನ್ನಾಗಿ ಕಾಣಿಸ್ತೈತಾ? ಹ್ಯಾಪಿ. ಮುಂದಿನ ವರ್ಷಕ್ಕೆ ನೀನು ಹಿಂಗೆ ಬಿಡಿಸ್ತೀಯಾ? ನಿಜ ಅಮ್ಮ ಹಂಗಾರೆ ಚೆನ್ನಾಗಿ ಬಿಡಿಸಿದ್ದೀನಾ? ಹಾಂ, ನೀವು ಸ್ನಾನ ಮಾಡಿ. ಚೆನ್ನಾಯ್ತು ಮಗಳೇ, ಸೂಪರ್. ಆ ಕಡೆ ಈ ಕಡೆ ಸೈಡಿಗೆ ಬಿಡಿಸ್ಬಿಡ್ಲ ಹಂಗಾರೆ? ಫುಲ್ಲು ಕಂಪ್ಲೀಟ್ ಮಾಡ್ಲಾ? ಓಕೆ ರೀ. ನೋಡಿ ಗೈಸ್, ಇದು ಕಂಪ್ಲೀಟ್ ಲುಕ್. ಚೆನ್ನಾಗಿದೆಯಾ? ಗಣೇಶ ಗಣೇಶ ಮಧು ಗಣೇಶ ಗೌರಿ ಸೂಪರ್ ಇದೆ. ನನಗೇನೋ ತುಂಬ ಖುಷಿ ಆಯಿತು ಗೈಸ್. ನಿಮಗೂ ಖುಷಿ ಆಯಿತಾ? ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮನೇಲಿ ಯಾರೂ ತುಣಿಯಲ್ಲ, ಸೊ ಆ ಕಾನ್ಫಿಡೆನ್ಸ್ ಮೇಲೆ ಗಣೇಶನ ಬಿಡಿಸಿದ್ದೀನಿ. ನಮ್ಮನೆಗೆ ಗಣೇಶ ಬರಲಿ, ಜೈ ಗಣೇಶ ಅಲ್ವೇನಪ್ಪ? ಜೈ ಗಣೇಶ. ನೋಡಿ ಗೈಸ್, ಹತ್ರದಿಂದ ತೋರಿಸ್ತೀನಿ. ಸಿಂಪಲಾಗಿ ಬಿಡಿಸಿದ್ದೀನಿ ನನಗೆ ಗೊತ್ತಿರೋ ಥರ. ನನ್ನ ಮಗಳು ನೋಡಿ ಇಲ್ಲೇ ಕುತ್ಕೊಬಿಟ್ಲು ಗೈಸ್. ಮುದ್ದು ಕತ್ತೆತ್ತ ಬಂಗಾರಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮೇಲೆ ಮಮ್ಮ ನೋಡು. ಸರಿ ಇಲ್ಲಿ ನೋಡಪ್ಪ, ಇಲ್ಲಿ ಬೈ ಗಣೇಶ ದೃಷ್ಟಿ ಆಗ್ಬಿಡುತ್ತೆ. ಸರಿ ಕತ್ತೆತ್ತು. ಹೊಯ್ ಇಲ್ಲಿ ದೊಡ್ಡ ಪಾಪ ಅಮ್ಮ, ಎಷ್ಟಪ್ಪ ಬರ್ಡ್ಸ್ ಬಂತು.
ಗೈಸ್ ಒಂದು ಸ್ವಲ್ಪ ಆ ಕಡೆ ಸೈಡಿಗೆ ಆಗ್ಬಿಡ್ತು, ಸ್ವಲ್ಪ ಸೆಂಟ್ರಿಗೆ ಬಿಡಿಸ್ಬೇಕಿತ್ತು. ಯಾಕೆ ಸೈಡಿಗೆ ಬಿಡಿಸಿದ್ದೀನಿ ಅಂತ ಕ್ವಶನ್ ಮಾರ್ಕ ಯಾಕೆ ಅಂತ ಹೇಳಿ ಸ್ವಲ್ಪ ಈ ಕಡೆ ಓಡಾಡೋಕ್ಕೆ ಜಾಗ ಇರಲಿ ಅಂತ ಬಿಡಿಸಿದ್ದೀನಿ ಗೈಸ್. ಸ್ವಲ್ಪ ಸೈಡಿಗೆ ಆಯಿತು. ಈಗ ನೋಡಿದ ತಕ್ಷಣ ನಂಗೆ ಅನ್ನಿಸ್ತಾ ಇದೆ ಸೈಡು ಅಂತ. ನನ್ನ ಮಗಳಂತೂ ಅವಾಗಿಂದ ಕುತ್ಕೊಂಡು ಗಣೇಶನೇ ನೋಡ್ತಾ ಕೂತವಳೆ, ಅವಳು ಮೆಹಂದಿ ನೋಡ್ಕೊಂಡು ಗಣೇಶನ್ ನೋಡ್ಕೊಂಡೇ ಕೂತವಳೆ ಗೈಸ್. ನೋಡಿ ಅವಳಿಗೆ ಗಣೇಶ ಮೆಹಂದಿ, ಗಣೇಶ ಮೆಹಂದಿ. ಅಲ್ಲಿ ಬಾಗ್ಲಿಂದ ಎದೇಳ್ತಿಲ್ಲ ಗೈಸ್, ಕಾಲು ಗಂಟೆ ಆಯಿತು ಅಲ್ಲೇ ಕೂತವಳೆ ಮುದ್ದು ಮಗಳು. ಅಲ್ವಾ ಮಗಳೇ? ಇಷ್ಟ ಆಯ್ತೇನಪ್ಪ ಗಣೇಶ? ಗಣೇಶನ ಥರ ಕಾಣಿಸ್ತೈತಾ? ಏನಪ್ಪ ಹೆಂಗೈತಪ್ಪ? ಹ್ಞೂ ಚೆನ್ನಾಗಿ ಬಿಡಿಸಿದ್ದೀನಾ? ಆ ನೋಡಿ ಗೈಸ್, ರೊಟ್ಟಿ ಮಾಡ್ತಾಯಿದ್ದೀನಿ ಹಬ್ಬದ ದಿವಸ. ಅದೇ ಕಡುಬು ಚಿಲ್ಕರ ಕಾಳು ಸಾಂಬಾರು ಮಾಡೋಣ ಅಂದರು ನಮ್ಮ ಅತ್ತೆ ಫೋನ್ ಮಾಡಿದರು. ಸೊ ನಮ್ಮ ಅತ್ತೆ ಮನೆಗೆ ಊಟಕ್ಕೆ ಹೋಗ್ತೀವಿ ಮಧ್ಯಾಹ್ನ, ಅವರು ಕಡುಬು ಎಲ್ಲ ಮಾಡ್ತಾರೆ. ಸೊ ಹಂಗಾಗಿ ನಾನು ಮಾಡಲಿಲ್ಲ, ಅದಕ್ಕೆ ರೊಟ್ಟಿ ಮಾಡಿ ರಾತ್ರಿ ಸ್ವಲ್ಪ ಪಲ್ಯ ಇದೆ, ರೊಟ್ಟಿ ಪಲ್ಯ ತಿನ್ಬಿಡೋಣ ಅಂತ. ನೋಡಿ ನನ್ನ ಮಗಳು ಯಾವ ಥರ ರೆಡಿ ಆಗೋಳೆ. ಹಾಯ್ ಮೇಡಮ್ ಅದು ಹೇಳ್ಬೋದು, ಹ್ಯಾಪಿ ಗೌರಿ ಗಣೇಶ. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ, ವಿದ್ಯೆ ಬುದ್ಧಿ ಕೊಡಲಿ ಗಣೇಶ. ಹೇಳು, ಎಲ್ಲರನ್ನೂ ಕಾಪಾಡು. ನೋಡಿ ಗೈಸ್ ನನ್ನ ಮಗಳು ಡ್ರೆಸ್ಸ ಇಲ್ಲಿ ಕೂರಿಸ್ಕೊಂಡಿದ್ದೀನಿ, ಅದಕ್ಕೆ ಹಂಗೆ ಕೂತವಳೆ. ರಿಬ್ಬನ್ ಏನು ಕ್ಯೂಟಾಗೈತೆ. ಇಲ್ಲಿ ರೊಟ್ಟಿ ಹಾಕ್ತಾ ಇದ್ದೀನಿ. ನಿನ್ನ ಬಟ್ಟೆ ಟಚ್ ಆಗುತ್ತಾ ಇಲ್ಲಿ ನೋಡಿ ಗೈಸ್, ಹೆಂಗೆ ಮುದ್ರಕೊಂಡು ಕೂತ್ಕೊಳ್ಳೆ, ನನ್ನ ಬಟ್ಟೆಗೆ ಟಚ್ ಆಗುತ್ತೆ ಅಂತ. ನಾನು ಗೈಸ್ ಸ್ಯಾರಿ ಹಾಕೋಬೇಕು, ಬಟ್ ಇವಾಗ ಹಾಕಿರೋದನ್ನು ಒಂದ್ಸಲನೂ ಹಾಕಿಲ್ಲ, ಹೊಸ ಡ್ರೆಸ್ಸೇನೆ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಅದಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ ಫಸ್ಟು. ಸ್ನಾನ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ನೋಡಿ ಸ್ನಾನ ಪೂಜೆನೂ ಆಯಿತು, ಗಣೇಶಗೂ ಪೂಜೆ ಆಯಿತು. ನೋಡಿ ಗಣೇಶ ಚೆನ್ನಾಗಿದ್ದಾನೆ. ಹಾಯ್ ಗಣೇಶ. ಇವಾಗ ಸುಪ್ರಭಾತ ಹಾಕಿದ್ವಿ ಗಣೇಶಂದು. ಇವಾಗ ಇಲ್ಲಿ ರೊಟ್ಟಿ ಮಾಡ್ತಾ ಇದ್ದೀನಿ. ಪಟ ಪಟ ಅಂತ ರೊಟ್ಟಿ ಮಾಡಿ ತಿಂದು ಇವತ್ತು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ಗಣೇಶನ ನೋಡ್ಕೊಬರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತು ಎಷ್ಟು ಗಣೇಶನ ನೋಡ್ಕೊಬರೋಕ್ಕಾಗುತ್ತೆ ಅಷ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಮೆಹಂದಿ ಚೆನ್ನಾಗತ್ತಿದೆ ನೋಡಿ, ಡ್ರೆಸ್ ಈ ಥರ ಇದೆ. ನನ್ನ ಮಗಳು ಮೆಹಂದಿ ಈ ಥರ ಇದೆ, ನಂದು ಈ ಥರ. ನಮ್ಮನೆ ಪುಟ್ಟ ಗೌರಿ ನೋಡಿ ಅಲ್ಲ ಮತ್ತೆ ನೈನ್ ಪಾಲಿಶ್ ಎಲ್ಲ ಹಾಕೊಂಡ್ಬಿಟ್ಟವಳೆ ರಾತ್ರಿ ಬಂಗಾರಿ ಮುದ್ದ. ನೋಡಿ ಇಲ್ಲಿ ಹಿಂಗೆ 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 ಬಟ್ಟೆ ಮಾ ನೋಡಿ ಇಲ್ಲಿ ನೋಡಿ ಗೈಸ್, ನೈನ್ ಪಾಲಿಶ್ ಎಲ್ಲ ಹಾಕೋಬಿಟ್ಟಿದ್ದೀವಿ. ನನ್ನ ಡ್ರೆಸ್ಸು ಚೆನ್ನಾಗಿದೆಯಾ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹ್ಞೂ ಏನಂತೆ?
ನಂದು ಡ್ರೆಸ್ ಚೆನ್ನಾಗಿದೆಯಾ ಅಂತವಳೆ ಗೈಸ್ ನನ್ನ ಮಗಳು. ನಿಂದು ಸೂಪರ್ ಮಗಳೇ. ನನ್ನ ಮಗಳು ಇನ್ನೊಂದು ಡ್ರೆಸ್ ಐತೆ ಗೈಸ್. ಇವಾಗ ಗಣೇಶ ನೋಡ್ಬೇಕಾದ್ರೆ ಅದನ್ನು ಹಾಕ್ತೀನಿ, ನಾನು ಸ್ಯಾರಿ ಹಾಕೋತೀನಿ. ಸೊ ಸ್ನಾನ ಎಲ್ಲ ಆಯ್ತಲ್ಲ, ಅದಕ್ಕೆ ಇದು ಹೊಸ ಡ್ರೆಸ್ಸನ್ನೇ ಹಾಕಿರಲಿಲ್ಲ. ಸೊ ಹಾಗಾಗಿ ಇದನ್ನು ಹಾಕಿದ್ದೀನಿ. ಹೆಂಗಿದೆ ಅಂತ ಹೇಳಿ, ಓಕೆನಾ? ನೋಡಿ ಇದು ಡ್ರೆಸ್ಸು. ಇವತ್ತು ಮ್ಯಾಕ್ಸಿಮಮ್ ಎಷ್ಟು ಗಣೇಶ ನೋಡ್ಕೊಬರೋಕ್ಕಾಗುತ್ತೆ ಅಷ್ಟು ನೋಡ್ಕೊಬರೋಣ ಅಂತ ಅಂದ್ಕೊಂಡಿದ್ವಿ. ನಾವು ಯಾವ್ಯಾವ ಗಣೇಶಗೆ ಹೋಗ್ತೀವಿ, ಎಷ್ಟು ಗಣಪತಿಗೆ ಹೋಗ್ತೀವಿ ಅಂತ ಎಷ್ಟು ಹೇಳ್ತೀನಿ ನಾನು. ಇವತ್ತು ಸಸ್ಪೆನ್ಸ್. ನೂರ ಎಂಟು ಗಣಪತಿಗೆ ಹೋಗಿ ನೋಡ್ಕೊಂಡು ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಗೈಸ್.
ಓಕೆ, ತಿಂಡಿ ಎಲ್ಲ ಮಾಡಿಕೊಟ್ಟೆ. ಈಗ ಅಪ್ಪ ಮಗಳು ತಿಂಡಿ ತಿಂತಾಯಿದ್ದಾರೆ. ತಿಂಡಿ ತಿಂದ್ಬಿಟ್ಟು ಟೆಂಪಲ್ಗೆ ಹೋಗೋಣ ರೆಡಿಯಾಗಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸೀರೆ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ಡ್ರೆಸ್ಸೆಲ್ಲ ಹೋಗಿದ್ದೆ, ತುಂಬ ಖುಷಿ ಆಯಿತು. ಬೆಳಗ್ಗೆ ಹೊತ್ತು ತಿಂಡಿನೂ ಆಯಿತು. ನನ್ನ ಮಗಳು ನೋಡಿ ಎಷ್ಟು ನೀಟಾಗಿ ಕ್ಯೂಟಾಗಿ ಕುತ್ಕೊಂಡು ಒಳ್ಳೆ ಬೇಬಿ ಡಾಲ್ ಥರ ತಿಂಡಿ ತಿಂತವಳೆ ಅಂತ.
ಓಕೆ ಗೈಸ್, ಇದು ನೋಡಿ ನೂರ ಎಂಟು ಗಣಪತಿ ಇದೆ. ನಮಗೇನೋ ಖುಷಿ ಆಯಿತು, ನೂರ ಎಂಟು ಗಣಪತಿ ದೇವಸ್ಥಾನ ದರ್ಶನ ಆಯಿತು. ಇನ್ನು ಮಿಕ್ಕಿದ ಗಣಪತಿಗಳನ್ನೆಲ್ಲ ನೋಡಿ ಒಂದೇ ಸಲ ಎಷ್ಟೊಂದು ನೋಡೋದು ಎಷ್ಟೊಂದು ಚೆನ್ನಾಗಿರುತ್ತೆ.
ಹೋಗಲ್ಲಿ, ಅಲ್ಲಿ ಹೋಗು, ಅಲ್ಲಿಂದ ಕಡೆ ತೆಗಿತೀನಿ. ಈ ಕಡೆ ತಿರುಗು, ನನ್ನ ಕಡೆ ತಿರುಗು, ಈ ಕಡೆ ಈ ಕಡೆ ಸರಿ ಇಲ್ಲಿ. ಹಾಂ, ವೆರಿ ಗುಡ್. ಆ ಕಡೆ ಮುಂದೆ ಹೋಗು ಮಗಳೇ, ಒಂಚೂರು ಮುಂದೆ ಹೋಗು. ಹಾಂ, ಸ್ಮೈಲ್. ಓಕೆ, ಬನ್ನಿ.
ಇಲ್ಲಿ ನೋಡು, ಅಲ್ಲಿ ನೋಡು, ಅಮ್ಮ ನೋಡು.
ಬನ್ನಿ ಬನ್ನಿ, ಸಾಕು ಬನ್ನಿ.
ಓಕೆ, ನೆಕ್ಸ್ಟ್ ಇನ್ನೊಂದು ಗಣಪತಿಗೆ ಹೋದ್ವಿ. ಎಲ್ಲ ತುಂಬ ಚೆನ್ನಾಗಿತ್ತು. ಫುಲ್ ಎಲ್ಲ ಸಾಂಗ್ ಎಲ್ಲ ಹಾಕಿದ್ರು. ಬೀಟ್ ನೋಡ್ತಾಯಿದ್ರೆ ಗಣಪತಿ ದರ್ಶನ ಏನೋ ಪಾಸಿಟಿವ್ ವೈಬ್ಸು. ನನ್ನ ಮಗಳು ಸ್ಲಿಪ್ಪರ್ ಬಿಚ್ಬಿಟ್ಟು ಹೋದ್ವಿ. ಅಲ್ಲೆಲ್ಲ ಚಿಕ್ಕ ಚಿಕ್ಕ ಹೋಮಕುಂಡಗಳ ಥರ ಮಾಡಿ ಪೂಜೆ ಎಲ್ಲ ಮಾಡಿದರು ಗೈಸ್. ತುಂಬ ಇಷ್ಟ ಆಯಿತು ನಮಗೆ. ಒಂದೊಂದು ಗಣಪತಿ ನೋಡಿದರೆ ಒಂದೊಂದು ಗಣಪತಿ ಒಂದೊಂದು ಥರ ಡಿಫ್ರೆಂಟಾಗಿತ್ತು. ಈ ಗಣಪತಿನೂ ಸಿಂಪಲಾಗಿ ತುಂಬ ಇಷ್ಟ ಆಯಿತು. ನನ್ನ ಮಗಳು ಹೋಯ್ತೀನಿ ನಿಮ್ಮಮ್ಮ ಅಂದ್ಲು. ಸೊ ಹೋಗೋ ಮಗಳೇ, ಹತ್ರಕ್ಕೆ ಹೋಗ್ಬಿಟ್ಟು ಕೈ ಮುಗ್ಬಿಟ್ಟು ಫೋಟೋ ತೆಗೆಸ್ಕೊಂಬರೋಗೋ ಮಗಳೇ ಅಂತ ಕಳಿಸ್ದೆ. ಅವಳು ಹೋಗಿ ಎಷ್ಟು ಕ್ಯೂಟಾಗಿ ಕೈ ಮುಗಿತಾವಳೆ ನೋಡಿ. ಈ ಕಡೆ ತಿರುಗೋ ಮಗಳೇ ಅಂತ ಅಂದೆ, ತಿರುಗಿದ್ಲು. ಒಂದು ಫೋಟೋ ತೆಗೋಣ ಅಂತ ಒಂದು ಫೋಟೋ ತೆಗ್ದೆ. ಮತ್ತು ಅಲ್ಲಿ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿದರು ದಾರಗಳನ್ನ ಕೆ ಅದನ್ನು ಬಂದವ್ರಿಗೆಲ್ಲ ಕಟ್ಟುತ್ತಾಯಿದ್ರು. ಓಕೆ, ನಾವು ಮೂರು ಜನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿರೋ ದಾರ ಅಲ್ವಾ ಅಂದ್ಬಿಟ್ಟು ನಾವು ಮೂರು ಜನ ಕಟ್ಟಿಸ್ಕೊಂಡು ಅಲ್ಲೇ ಪ್ರಸಾದ ಕೊಟ್ಟರು, ಬೂಂದಿ ಮಾಡಿದರು. ಆ ಬೂಂದಿ ತಿನ್ಕೊಂಡು ನನ್ನ ಮಾವ, ನನ್ನ ಮಗಳು, ನಮ್ಮ ಮನೆಯವರು ಮೂರು ಜನ ಸ್ವಲ್ಪ ಹೊತ್ತು ಕೂತಿದ್ದು ಎಂಜಾಯ್ ಮಾಡಿ. ತುಂಬ ಸಾಂಗ್ ಕೇಳ್ತಾಯಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು ಗಣಪತಿದು.
ಚಾನಲ್ ಬಂದವರ ಚಾನಲ್ ಎಲ್ಲವಳೆ ಅವಳ?
ಎರಡು ಮೂರು ಗಣಪತಿ. ಈ ಗಣಪತಿ ಅಂತೂ ನೋಡಿ ಕಳೆದೇ ಹೋಗ್ಬಿಡ್ತೀರ. ವೈಕುಂಠ ಮದಲ್ ವೈಕುಂಠ ಹೇಗಿದೆ ಆ ಥರ ಮಾಡಿದಾರಪ್ಪ. ಆ ಕಡೆ ತಿರುಪತಿ ವೈಕುಂಠದಲ್ಲಿ ದರ್ಶನ ಹೆಂಗಿರುತ್ತೆ, ಮಂಟಪ ಹೆಂಗಿರುತ್ತೆ ಅದೇ ಥರ ಮಾಡಿದಾರಪ್ಪ. ನಂಗೆ ತುಂಬ ಇಷ್ಟ ಆಯಿತು ಗೈಸ್. ಎಷ್ಟೊಂದು ಕ ಈ ಸಲ ಗಣಪತಿನ ತುಂಬ creativity ಆಗಿ ಮಾಡಿದ್ದಾರೆ. ಓಕೆ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಗೈಸ್.